ಆತ್ಮೀಯ ಕೇಳುವರಿಗೆ ನಮಸ್ಕಾರ. ಇವತ್ತು ಡಾಕ್ಟರ್ ಕರ್ಜಗಿ ಅವರ ಜೀವನಾನುಭವದ ಒಂದು ಘಟನೆಯ ಕುರಿತು ಮಾತನಾಡಲಿಕ್ಕೆ ಹೊರಟಿದ್ದೀನಿ. ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತ ಸಮಯದಲ್ಲಿ ಹೊಸ ವಿಚಾರದ ಹೊಳಪು ಮೂಡುತ್ತೆ, ಬೆಳಕು ಹೊಡೆದಂಗಾಗುತ್ತೆ. ಉದಾಹರಣೆಗೆ, ನೀವು ರೈಲು ನಿಲ್ದಾಣಕ್ಕೆ ಸರಿಯಾದ ಸಮಯಕ್ಕೆ ಹೋಗ್ತೀರಾ ಅಂದ್ಕೊಳ್ಳಿ. ಅಲ್ಲಿಗೆ ಹೋದ ಮೇಲೆ ಘೋಷಣೆ ಕೇಳಿಸುತ್ತೆ, ರೈಲು ಒಂದೂವರೆ ಗಂಟೆ ತಡವಾಗಿ ಬರುತ್ತದೆ. ಆಗ ಏನು ಮಾಡ್ತೀರಿ? ಮನೆಗೆ ಹೋಗಿ ಮರಳಿ ಬರೋದಕ್ಕಾಗೋದಿಲ್ಲ. ಇದೇ ರೀತಿ ವಿಮಾನ ನಿಲ್ದಾಣಕ್ಕೆ ಹೋದಾಗ ವಿಷಯ ತಿಳಿತದೆ, ದಟ್ಟ ಮಂಜಿನಿಂದಾಗಿ ವಿಮಾನ ಪ್ರಯಾಣ ಎರಡು ಗಂಟೆ ವಿಳಂಬವಾಗುತ್ತದೆ. ಏನು ಮಾಡೋದು? ಸಾಮಾನ್ಯವಾಗಿ ಬಹಳಷ್ಟು ಜನ ಗೊಣಗಿಕೊಂಡು ಬೇಜಾರು ಮಾಡಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಚಹಾ ಕುಡಿದು ಸಮಯವನ್ನು ಕಳೆದು ಬಿಡ್ತಾರೆ. ಆದರೆ ಇದೊಂದು ತುಂಬ ಸುಂದರವಾದ ಅವಕಾಶ ಅಂತ ಹೇಳ್ತಾರೆ. ಒಂದು ಮೂಲೆಯಲ್ಲಿ ಕುರ್ಚಿ ಹಿಡಿದು ಕುಳಿತುಕೊಂಡ್ಬಿಡಿ. ಅಲ್ಲಿ ಓಡಾಡುವ ಜನರನ್ನು ಗಮನಿಸಿ. ಅವರ ಮಾತುಕತೆ, ಅವಸರದ ಓಟ ಓಡಾಟ, ಮುಖದಲ್ಲಿನ ಆತಂಕ, ಕೆಲವರ ಮೊಗದಲ್ಲಿನ ನಗೆ, ವಯಸ್ಸಾದವರ ಕಷ್ಟ, ಮಕ್ಕಳ ಆಟ, ಇವೆಲ್ಲ ನೂರಾರು ಕತೆಗಳನ್ನು ಸಾರ್ತವೆ. ಇದೇ ರೀತಿಯಲ್ಲಿ ಡಾಕ್ಟರ್ ಕರ್ಜಿಗೆಯವರು ಬಾಗಲಕೋಟೆಯ ರೈಲು ನಿಲ್ದಾಣಕ್ಕೆ ಬಂದಾಗ ರೈಲು ಬರೋದು ತಡವಾಗಿ ಹೋಯಿತು. ಸರಿ ಅಂದ್ಕೊಂಡು ಪ್ಲಾಟ್ಫಾರ್ಮ್ನ ಒಂದು ತುದಿಯಲ್ಲಿ ಕುರ್ಚಿ ಆರಿಸ್ಕೊಂಡು ಕುಳಿತುಕೊಂಡ್ರು. ಅಲ್ಲಿ ಕೆಲವೊಂದು ಪ್ರವಾಸಿಗಳ ಮಕ್ಕಳು ಆಟವಾಡ್ತಾ ಇದ್ರು. ನಿಲ್ದಾಣದ ಬದಿಯಲ್ಲಿ ಇನ್ನೊಂದು ಜೋಡಿ ರೈಲು ಹಳಿಗಳಿದ್ವು. ಅವುಗಳ ಮೇಲೆ ಮುಖ್ಯ ರೈಲುಗಳು ಹೋಗೋದಿಲ್ಲ. ಯಾವಾಗಲಾದರೂ ಬೋಗಿಗಳನ್ನು ಬದಲಾಯಿಸಬೇಕಂತ ಇರುವ ಹಳಿಗಳು ಅವು. ಅಪಾಯವೇನೂ ಇಲ್ಲ. ಒಂದು ಪುಟ್ಟ ಮಗು, ಐದಾರು ವರ್ಷವಿರಬಹುದು, ಅದು ಹಳಿಯ ಮೇಲೆ ನಡೀಲಿಕ್ಕೆ ಪ್ರಯತ್ನಿಸ್ತಾ ಇತ್ತು. ಎರಡು ಹೆಜ್ಜೆ ಇಟ್ಟು ಮೂರನೇ ಹೆಜ್ಜೆ ಇಡುವುದರೊಳಗೆ ಸಮತೋಲನ ತಪ್ಪಿ ಕೆಳಗೆ ಬೀಳ್ತಾ ಇತ್ತು. ಪಕ್ಕದಲ್ಲೇ ಕುಳಿತಿದ್ದ ಅದರ ತಂದೆ ತಾಯಿಯರು ಅದನ್ನೇ ಗಮನಿಸ್ತಾ ಇದ್ರು. ಆರೇಳು ಬಾರಿ ಹೀಗೆ ಮಗು ಜೋಲಿ ತಪ್ಪಿದಾಗ ಮಗುವಿನ ತಂದೆ ಇನ್ನೊಬ್ಬ ತಮ್ಮ ಮಗುವನ್ನು ಕರೆದುಕೊಂಡು ಬಂದರು. ಆ ಮಗುವಿಗೆ ಇನ್ನೆರಡು ವರ್ಷ ಹೆಚ್ಚಿರ್ಬೋದು. ಇಬ್ಬರು ಮಕ್ಕಳನ್ನು ಸಮಾಂತರವಾದ ಒಂದೊಂದು ಹಳಿಯ ಮೇಲೆ ನಿಲ್ಲಿಸಿದರು. ಇಬ್ಬರಿಗೂ ಕೈ ಹಿಡಿದುಕೊಳ್ಳಿಕ್ಕೆ ಹೇಳಿ ಮುಂದೆ ನಡೆಯಲಿಕ್ಕೆ ತಿಳಿಸಿದರು. ಮಕ್ಕಳು ಕೈ ಹಿಡಿದುಕೊಂಡು ಮುಂದೆ ನಡೆದರು. ನಡಿಗೆ ತುಂಬ ಸರಾಗವಾಗಿತ್ತು. ಇಬ್ಬರು ಸಮತೋಲನ ತಪ್ಪಲಿಲ್ಲ. ಯಾಕಂದರೆ ಒಬ್ಬ ಸಮತೋಲನ ತಪ್ಪಿದರೆ ಮತ್ತೊಬ್ಬರ ಕೈ ಆಧಾರವಾಗಿರ್ತಿತ್ತು. ಒಬ್ಬರಿಗೊಬ್ಬರು ಪೂರಕವಾಗಿ ನಡೆದಾಗ ಇಬ್ಬರದು ಜೋಲಿ ತಪ್ಪಿರಲಿಲ್ಲ. ಮಕ್ಕಳು ಅಷ್ಟು ದೂರ ಹೋಗಿ ನಗ್ನಗ್ತಾ ಮರಳಿ ಬಂದರು. ತುಂಬ ಸಂತೋಷ ಅವಕ್ಕೆ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ.
ನಮ್ಮ ಜೀವನವು ಹೀಗೆ ಅಲ್ವಾ? ಎಲ್ಲವನ್ನ ನಾನೇ ಮಾಡ್ತೀನಿ ಅಂತ ಹೊರಟಾಗ ನನ್ನ ಮೇಲೆ ಒತ್ತಡ ಹೆಚ್ಚಾಗ್ತದೆ, ಸಮತೋಲನ ತಪ್ತದೆ. ಇನ್ನೊಬ್ಬ ಸಮಾನ ಮನಸ್ಕರೊಂದಿಗೆ ಸೇರಿ ನಡೆದಾಗ ಒಬ್ಬರು ಮತ್ತೊಬ್ಬರಿಗೆ ಪೂರಕವಾಗಿ ಕೆಲಸ ಹಗುರಾಗ್ತದೆ, ಕರ್ತವ್ಯ ಭಾರ ಅನಿಸೋದಿಲ್ಲ. ಸಂಪೂರ್ಣ ಸ್ವತಂತ್ರತೆ ಎನ್ನುವುದು ಜೀವನದಲ್ಲಿಲ್ಲ. ಅದು ಏನಿದ್ದರೂ ಪರಸ್ಪರ ಅವಲಂಬನೆ. ಈ ಪರಸ್ಪರ ಅವಲಂಬನೆ, ವಿಶ್ವಾಸ, ನಂಬಿಕೆಗಳಲ್ಲಿ ಜೀವನದ ಮಾಧುರ್ಯ ಕಾಣೋದು. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.